ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಈಗ ಸಾಮಾನ್ಯವಾಗಿ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಧೋರಣೆಯನ್ನು ಗಮನಿಸಿ ನೋಡಿ. ವ್ಯಕ್ತಿಗಳಾಗಲಿ, ಪಕ್ಷವಾಗಲಿ, ಸಮುದಾಯವಾಗಲಿ, ಸಮೂಹ ಆಗಲಿ, ತಮ್ಮ ವಿರುದ್ಧವಾಗಿ ಯಾರಾದರೂ ಟೀಕೆ ಅಥವಾ ವಿಮರ್ಶೆ ಮಾಡಿದ ಕೂಡಲೇ ಆ ಟೀಕೆ ಅಥವಾ ವಿಮರ್ಶೆನ ಕೂಡಲೇ ಬೇರೆಯವ್ರ ಕಡೆಗೆ ತಿರುಗಿಸ್ಬಿಡ್ತಾರೆ. ಉದಾಹರಣೆಗೆ, ನೀವು ಇಂಥದ್ದನ್ನು ಮಾಡಿದ್ರಿ ಅಂತಂದರೆ ಆ ರಾಜಕೀಯ ಪಕ್ಷದವರಿಗೆ, ಆಗ ಆ ರಾಜಕೀಯ ಪಕ್ಷದವ್ರು ಮಾಡಲಿಲ್ವಾ ಅಂತ ಕೇಳ್ತಾರೆ. ನೀವು ಈ ಧರ್ಮದಲ್ಲಿ ಮೌಢ್ಯ ಇದೆ ಅಂತಂದ್ರೆ ಆ ಧರ್ಮದಲ್ಲಿ ಮೌಢ್ಯ ಇಲ್ವಾ ಅಂತ ಹೇಳ್ತಾರೆ. ಇಂತಹ ಧೋರಣೆಗೆ ಸೈಕಾಲಜಿಯಲ್ಲಿ ವಾಟ್ ಅಬೌಟಿಸಮ್ ಅಥವಾ ತಿರುಗುಪಾಳಿ ಅಂತಾರೆ. ಯಾವುದೇ ಒಂದು ರಾಜಕೀಯ ಪಕ್ಷವನ್ನ ಟೀಕಿಸಿದರೆ ಕೂಡಲೇ ಇನ್ನೊಂದು ಪಕ್ಷದ ಲೋಪವನ್ನು ಎತ್ತಿ ಹಿಡಿಯೋದು. ಒಂದು ವೇಳೆ ಯಾವುದಾದರೂ ಒಂದು ನಿರ್ದಿಷ್ಟ ಸಂಸ್ಕೃತಿಯಲ್ಲಿ ಅಥವಾ ಧಾರ್ಮಿಕತೆಯಲ್ಲಿ ಮೌಢ್ಯನೋ ಅಥವಾ ಧಾರ್ಮಿಕ ಸ್ಥಳದ ದೋಷವನ್ನು ತೋರಿಸಿದ್ರೆ ಅದನ್ನ ಪರಿಶೀಲಿಸೋದು ಅಥವಾ ವಿಶ್ಲೇಷಣೆ ಮಾಡೋದು ಇಲ್ಲ. ತಕ್ಷಣವೇ ಇನ್ನೊಂದು ಸಂಸ್ಕೃತಿಯನ್ನ ಅಥವಾ ಧಾರ್ಮಿಕತೆ ಅಥವಾ ತೀರ್ಥ ಸ್ಥಳದ ಬಗ್ಗೆ ಬೊಟ್ಟು ಮಾಡಿ ಅದ್ರ ಕಡೆಗೆ ನೆಗೆಟಿವ್ ಆಗಿರೋದ್ರ ಕಡೆಗೆ ಗಮನ ಸೆಳೆಯೋದು. ಇದು ಸಾಮಾಜಿಕ ಮತ್ತು ಸಾಂಸ್ಕೃತಿಕವಾಗಿ ಮಾತ್ರ ಅಲ್ಲ, ಪರ್ಸನಲ್ ಆಗಿಯೂ. ಈ ಮಕ್ಕಳಲ್ಲಿ ಗಮನಿಸಿ ನೋಡಿ, ಯಾವ್ದಾದ್ರು ಒಂದು ಮಗು ಆ ತಪ್ಪು ಮಾಡಿದಾಗ, ಏ ಯಾತಕ್ಕೂ ನೀನು ಹೀಗೆ ಮಾಡಿದೆ ಅಂತ ಪ್ರಶ್ನಿಸಿದ್ರೆ ಆ ತಕ್ಷಣ ಮಗು ಅವನು ಹಾಗೆ ಮಾಡ್ಲಿಲ್ವಾ, ಅವನು ಮಾತ್ರ ಮಾಡಬಹುದಾ ಅಂತ ಇನ್ನೊಂದು ಮಗು ಕಡೆಗೆ ಕೈ ತೋರಿಸತ್ತೆ. ಇದೇ ರೀತಿ ಯಾವುದೇ ಸಂಸ್ಕೃತಿ, ಧರ್ಮ, ಸಮಾಜ ಅಥವಾ ಸಮುದಾಯದವರು ಕೂಡ ತಮ್ಮ ಕಡೆಗೆ ಬರುವ ಟೀಕೆ ಅಥವಾ ವಿಮರ್ಶೆನ ಒಪ್ಕೊಳ್ಳೋದಿಲ್ಲ. ತಕ್ಷಣನೇ ಮತ್ತೊಂದು ಕಡೆಗೆ ತಿರುಗಿಸ್ತಾರಲ್ಲ, ಅದಕ್ಕೆ ತಿರುಗುಪಾಳಿ ಅಥವಾ ವಾಟ್ ಎಬೌಟಿಸಮ್ ಅಥವಾ ಟುಕ್ವಾಕ್ ಫ್ಯಾಲಸಿ ಅಂತ ಕರೀತಾರೆ. ಇದೇನು ಗೊತ್ತಾ? ಇದೊಂದು ವಾಸ್ತವವಾಗಿ ಇದು ಅಹಮಿನ ರಕ್ಷಣಾ ತಂತ್ರ. ಸಾಮಾನ್ಯವಾದ ಪಕ್ಷಪಾತದಲ್ಲಿ ಒಂದು ಅಹಮಿನ ಓಲೈಕೆಯನ್ನು ಗುರುತಿಸೋದು. ತಿರುಗುಪಾಳಿಯವರಿಗೆ ಇದನ್ನ ಹೇಳಿದ್ರೆ ತಕ್ಷಣನೇ ಆ ತಪ್ಪನ್ನ ಬೇರೆ ಕಡೆಗೆ ತಿರುಗಿಸುವುದರ ಮೂಲಕ ಅವರ ಟೀಕೆಗೂ ಮತ್ತು ತಮ್ಮ ವಿಷಯಕ್ಕೂ ಏನು ಸಂಬಂಧವೇ ಇಲ್ಲವೇನೋ ಅನ್ನೋ ರೀತಿನಲ್ಲಿ ಇರಬಹುದಲ್ವಾ ಅದು. ಈಗ ಉದಾಹರಣೆಗೆ, ಈಗ ಯಾವುದೋ ಒಂದು ನಿರ್ದಿಷ್ಟ ಸಮುದಾಯದಲ್ಲಿ ಜಾತಿ ವ್ಯವಸ್ಥೆಯಲ್ಲಿರುವ ಅಸ್ಪೃಶ್ಯತೆಯನ್ನು ಖಂಡಿಸಿದ್ವಿ ಅಂತ ಇಟ್ಕೊಳ್ಳಿ, ತಕ್ಷಣನೇ ಉಗ್ರಗಾಮಿಗಳ ಚಟುವಟಿಕೆಗಳ ಬಗ್ಗೆ ಮಾತಾಡಿ ಅಂತ ಈ ತಿರುಗುಪಾಳಿ ಗೇಡಿಗರು ಹೇಳಬಹುದು. ಒಟ್ಟಾರೆ ವಾಸ್ತವದ ಸಮಸ್ಯೆಯನ್ನ ಅವರು ತಮ್ಮದು ಎಂದು ಒಪ್ಪಿಕೊಂಡಿರುವ ಕಾರಣದಿಂದಲೇ ಅದನ್ನು ಮರೆಮಾಚಲು ಯಾವುದೋ ಒಂದು ರಕ್ಷಣಾ ಕವಚನ ಹೊಂದಕ್ಕೆ ಪ್ರಯತ್ನ ಪಡ್ತಾರೆ. ಅದಕ್ಕೆ ಗೊತ್ತಿದೆ ಅವರಿಗೆ ತಾವು ಮಾಡ್ತಾ ಇರೋದು ತಪ್ಪು ಅಂತ ಗೊತ್ತಿದೆ. ಅದು ಪ್ರತಿವಾದ ಆಗಿರೋದಿಲ್ಲ, ಬದಲಿಗೆ ಕುತರ್ಕವಾಗಿರ್ತದೆ. ತಿರುಗುಪಾಳಿನ ಆಡುಭಾಷೆನಲ್ಲಿ ನಾವು ಕುತರ್ಕವಾದಿಗಳು ಅಂತ ಕೂಡ ಕರಿಬಹುದು. ಸೈಕಾಲಜಿಕಲ್ ಆಗಿ ಈ ಸಮಸ್ಯೆಗೆ ಕಾರಣವನ್ನ ಹುಡುಕಲು ಹೋದರೆ ಮೊದಲು ಕಾಣುವುದೇನು ಅಂತಂದ್ರೆ, ಈಗ ಅಸಮ್ಮತದರಿವಿಗೆ ವಿಮುಖವಾಗೋದು. ಅಂದ್ರೆ ತಾವು ಒಪ್ಕೊಳ್ಳದೇ ಇರೋದನ್ನ ಒಪ್ಕೊಳ್ಳೋದಕ್ಕೆ ಇಷ್ಟಪಡದೇ ಇರೋದು. ಯಾವುದೋ ಒಂದು ವಿಷಯ ಇರ್ತದೆ, ಅದನ್ನ ಒಪ್ಕೊಳ್ಳೋಕ್ಕಾಗದೇ ಇರುವಂತಹ ಮನಸ್ಥಿತಿ. ಅದು ಸಾಮಾಜಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಯಾವುದೇ ಒಂದು ಅಹಿತಕರವಾದ ಸತ್ಯ ಅದಾಗಿರತ್ತೆ. ಅದು ಅಹಿತಕರವಾದ ಸತ್ಯ ಅಂತ ಗೊತ್ತಿರೋದ್ರಿಂದ, ಕಹಿ ಸತ್ಯ ಅಂತ ಗೊತ್ತಿರೋದ್ರಿಂದ ಅವರೇನು ಮಾಡ್ತಾರೆ, ಈ ತಿರುಗುಪಾಳಿಯನ್ನ ಅಥವಾ ಡಿಫೆನ್ಸ್ ಮೆಕ್ಯಾನಿಸಮ್ನ ಅವರು ಉಪಯೋಗಿಸ್ಕೊಳ್ತಾ ಹೋಗ್ತಾರೆ. ಈ ತಪ್ಪನ್ನ ಒಪ್ಕೊಳ್ಳೋದ್ರಲ್ಲಿ ಅನೇಕರಿಗೆ ಏನು ಸಮಸ್ಯೆ ಅಂತಂದ್ರೆ ಐಡೆಂಟಿಟಿ ಸಮಸ್ಯೆ. ಯಾವುದೋ ಒಂದು ಜಾತಿ ಜೊತೆ, ಧರ್ಮದ ಜೊತೆ, ರಾಜಕೀಯ ಪಕ್ಷದ ಜೊತೆ, ಸಿದ್ಧಾಂತದ ಜೊತೆ ಅಥವಾ ಸಮೂಹದ ಜೊತೆಗೆ ಅಥವಾ ಸಂಘಟನೆಯ ಜೊತೆಗೆ ಯಾವುದೋ ಒಂದ್ರ ಜೊತೆಗೆ ಗಂಭೀರವಾಗಿ ಆಳವಾಗಿ ಗುರುತಿಸ್ಕೊಂಡಿರ್ತಾರೆ. ಅದನ್ನ ಟೀಕಿಸಿದ್ರೆ ಕೂಡಲೇ ಆ ಟೀಕೆನ ಪರ್ಸನಲ್ ಆಗಿ ತಗೊಳ್ತಾರೆ. ಅದು ತಮ್ಮ ಅಸ್ಮಿತೆಗೆ ಅಥವಾ ತಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಅಂತ ಅವರ ಮನಸ್ಸಿನಲ್ಲಿ ಆಳವಾದ ಭೀತಿ ಉಂಟಾಗ್ತದೆ. ಹಾಗಾಗಿ ಅವರು ಅವರಲ್ಲಿ ಹೋರಾಡು ಅಥವಾ ಓಡ್ ಹೋಗು, ಫೈಟ್ ಆರ್ ಫ್ಲೈಟ್ ಇನ್ಸ್ಟಿಂಕ್ಟ್ ಜಾಗೃತ ಆಗೋಗ್ತದೆ. ಈಗ ಹೋರಾಡಬೇಕು ಅಂತಂದ್ರೆ ವಾಸ್ತವಾಂಶಗಳ ಅರಿವು, ತರ್ಕ, ಕೂಲಂಕುಷವಾಗಿರುವ ಮಾತುಕತೆಗೆ ಸಂಯಮ, ಎಷ್ಟೊಂದು ವಿಷಯಗಳ ಅಗತ್ಯತೆ ಇರುತ್ತೆ. ಆದರೆ ಪಲಾಯನ ಮಾಡೋದು ಸುಲಭ. ಈ ಪಲಾಯನದ ತಂತ್ರ ಮತ್ತೊಬ್ಬರನ್ನ ಅಥವಾ ಬೇರೆಯವ್ರದ್ದು ತಪ್ಪನ್ನ ತೋರಿಸ್ಬಿಟ್ಟು ಓಡ್ ಹೋಗೋದು, ಇದು ಫ್ಲೈಟ್ ಮೋಡ್. ಇದು ಫ್ಲೈಟ್ ಮೋಡ್. ಈಗೋ ಅಥಾರಿಟಿನಲ್ಲಿ ಅಥವಾ ಅಹಮಿನ ಆಳ್ವಿಕೆಯಲ್ಲಿ ಇದರಲ್ಲಿ ಪ್ರಧಾನ. ಈಗೋ ಇದರೊಂದಿಗೆ ಗುಂಪಿನ ಜೊತೆಗೆ ಗುರುತಿಸ್ಕೊಂಡಿರ್ತಾರಲ್ಲ, ತನ್ನನ್ನ ಮತ್ತು ತನ್ನ ಅಹಂಕಾರವನ್ನ ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ.
ಅದು ಸಹಜ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದು ಅನಾದಿ ಕಾಲದ ತಂತ್ರ. ಶಿಲಾಯುಗದಲ್ಲಿ ಬೇಟೆಯಾಡುವ ಕಾಲದಿಂದಲೂ ಇರುವಂತಹ ಒಂದು ಗುಂಪುಗಾರಿಕೆ, ಟ್ರೈಬಲಿಸಮ್. ತಮ್ಮ ಆಹಾರ, ಆಶ್ರಯ, ಈ ಥರ ಪರ್ಸನಲ್ ಅಗತ್ಯಗಳಿಗೆ ಪರಸ್ಪರ ಅವಲಂಬಿತವಾಗಿರುವ ತಮ್ಮದೇ ಆಗಿರುವಂಥ ಒಂದು ಗುಂಪಿರ್ತದೆ ಮತ್ತು ತಮ್ಮದಲ್ಲದ ಇನ್ನೊಂದು ಗುಂಪಿರ್ತಾನೆ. ಈ ಗುಂಪು ನಮ್ಮದು, ಆ ಗುಂಪು ಬೇರೆಯವರು ಅಂತ ಅಂದ್ಬಿಟ್ಟು ಬೇರೆ ಬೇರೆಯಾಗಿ ನೋಡುವುದು ಬುಡಕಟ್ಟಿನವರ ಸ್ವಭಾವ. ಯಾವಾಗ ತಮ್ಮ ಗುಂಪಿನ ಬಗ್ಗೆ ಟೀಕೆ ಅಥವಾ ದೂರುಗಳು ಬರ್ತದೆಯೋ ಆಗ ವಾಸ್ತವವನ್ನು ತಿಳಿದುಕೊಳ್ಳುವುದಕ್ಕಿಂತ ಸದ್ಯಸತ್ವವನ್ನು ಕಾಪಾಡಿಕೊಳ್ಳೋದಕ್ಕೆ ಅದನ್ನು ಸಮರ್ಥಿಸ್ಬಿಡೋದು ಒಂದು ಪ್ರಾಚೀನವಾದ ರೂಢಿ. ಇದೇ ವಾಸನೆಯನ್ನ ನಾವು ಟ್ರೈಬಲಿಸಮ್ ಅಥವಾ ಕೋಮುವಾದ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಅದೇ. ಅಥವಾ ತಿರುಗುಪಾಳಿ, ವಾಟ್ ಅಬೌಟಿಸಮ್ ಅನ್ನೋದೊಂದು ಒಂದು ತಂತ್ರಗಾರಿಕೆ. ಈ ಗುಂಪಿನ ಸದಸ್ಯತ್ವನ, ಮೆಂಬರ್ಶಿಪ್ನ ಕಾಪಾಡ್ಕೊಳ್ಬೇಕಲ್ವ, ಅದರಲ್ಲಿ ತಮ್ಮ ಐಡೆಂಟಿಟಿಯನ್ನ ಸೆಕ್ಯೂರ್ ಮಾಡಿಕೊಳ್ಳುವಂತಹ ಭರದಲ್ಲಿ ತಾರ್ಕಿಕವಾಗಿ ಅಥವಾ ವಿಶ್ಲೇಷಣಾತ್ಮಕವಾಗಿ ಅವರು ಆಲೋಚಿಸುವ ರೂಢಿಯನ್ನೇ ಕಳೆದುಕೊಂಡ್ಬಿಟ್ಟಿದ್ದು ಆ ಭಾಗದ ಮೆದುಳು ಕೆಲಸನೇ ಮಾಡೋಲ್ಲ. ಯಾಕಂದರೆ ಅದು ಬಹು ದೀರ್ಘಕಾಲ ಕೆಲಸವಿಲ್ಲದೆ ಇದ್ದು ಈಗ ಕೆಲಸ ಮಾಡುವ ಸಾಮರ್ಥ್ಯವನ್ನು ಕಳ್ಕೊಂಬಿಟ್ಟಿರ್ತದೆ. ಇದನ್ನು ನಾವು ಗಮನಿಸ್ಕೊಳ್ಬೇಕು. ನಮ್ಮ ಮೆದುಳಿನ ಯಾವ ಭಾಗಕ್ಕೆ ನಾವು ದೀರ್ಘಕಾಲ ಕೆಲಸ ಕೊಡುವುದಿಲ್ಲವೋ ಅದು ಕೆಲಸ ಮಾಡುವುದಿಲ್ಲ. ತಿಳುವಳಿಕೆಯನ್ನು ಹೆಚ್ಚಿಸುವ, ಅರಿವಿನ ವ್ಯಾಪ್ತಿಯನ್ನು ವಿಸ್ತರಿಸುವಂತಹ ಅಧ್ಯಯನ, ಸ್ಟಡೀಸ್ ಬೇಕು, ಮತ್ತು ಎಕ್ಸ್ಪೀರಿಯನ್ಸ್ ಬೇಕು, ಎಕ್ಸ್ಪ್ಲೋರೇಷನ್ ಬೇಕು. ಇವೆಲ್ಲನೂ ಕೂಡ ತೆರೆದುಕೊಳ್ಬೇಕು. ಇದು ತೆರೆದುಕೊಳ್ಳದೇ ಇರೋದು ಕೂಡ ಒಂದು ಮುಖ್ಯವಾದ ಕಾರಣ ಈ ವಾಟ್ ಅಬೌಟಿಸಮ್ ಅಥವಾ ತಿರುಗುಪಾಳಿಗೆ. ಆದರೆ ತುಂಬ ಗಾಢವಾಗಿರೋದು ಗುರುತಿಸ್ಕೊಂಡಿರೋದು. ಒಂದು ಪಕ್ಷದಲ್ಲಿ ತಮ್ಮ ಕಲಿಕೆ, ಗ್ರಹಿಕೆನ ಕೂಡ ಅದರದೇ ಆಧಾರದಲ್ಲಿ ಆವಾಹಿಸ್ಕೊಂಬಿಟ್ಟಿರ್ತಾರೆ. ಈಗ ವಿದ್ಯಾವಂತರು, ಸುಶಿಕ್ಷಿತರು ಅಂತ ಅಂದ್ಕೊಂಡಿರೋರು ಕೂಡ ಸಂವಾದ ಅಂತನೋ ಚರ್ಚೆ ಅಂತನೋ ಬರೋದಿಲ್ಲ, ಈ ದಾಳಿನೇ ಮಾಡೋದು. ಯಾಕೆ ಅಂತಂದರೆ ಅವರು ಯಾವುದೋ ಒಂದು ಧಾರ್ಮಿಕತೆಯ, ಸೈದ್ಧಾಂತಿಕತೆಯ, ಜಾತಿಯ ಚೌಕಟ್ಟಿನಲ್ಲಿ ಗುರುತಿಸ್ಕೊಂಬಿಟ್ಟಿರ್ತಾರೆ. ತಮ್ಮ ಗುರುತಿಗೆ ಧಕ್ಕೆ ಆಗ್ತದೆ ಅಲ್ಲಿ. ಈ ತಿರುಗುಪಾಳಿಯ ಮಾನಸಿಕ ಸಮಸ್ಯೆಯೇ ಹೇಳುವುದು ಅಂತಂದರೆ ಅದು ಹಲವು ಸಮಸ್ಯೆಗಳ ಕಾಂಪ್ಲೆಕ್ಸ್ ಅದು. ಉದಾಹರಣೆಗೆ ನಾರ್ಸಿಸ್ಟಿಕ್ ಡಿಫೆನ್ಸ್ ಅಂತ ಹೇಳ್ತೀವಿ, ತನ್ನರಿಮೆಯ ಕವಚ ಅಂತ, ಅಥವಾ ಅಥಾರಿಟೇರಿಯನ್ ಪರ್ಸನಾಲಿಟಿ ಅಂತ ಹೇಳ್ತೀವಿ. ಅಂದರೆ ತನ್ನಾಳ್ವಿಕೆಯ ಮನಸ್ಥಿತಿಯ ವ್ಯಕ್ತಿತ್ವ, ಅಂದರೆ ನಂದೇ ನಡಿಬೇಕು ಅಂತ ಅನ್ನೋದು. ಅಥವಾ ಅವಾಯ್ಡೆಂಟ್ ಕೋಪಿಂಗ್ ಮೆಕ್ಯಾನಿಸಮ್ ಅಂತ ಹೇಳ್ತೀವಿ. ಏನದು ಅಂತಂದರೆ ಒಬ್ಬರನ್ನ ದೂರೋದ್ರ ಮೂಲಕ ಅವಾಯ್ಡ್ ಮಾಡ್ಕೊಂಡು ಹೋಗೋದು, ಅಥವಾ ವೀಕ್ EmotionalIntelligence, ದುರ್ಬಲವಾಗಿರುವಂತಹ ಭಾವಕೌಶಲ್ಯ. ಹೀಗೆ ಎಲ್ಲರೂ ನಿರಾಕರಿಸ್ತಾರೆ ಅಂತ ಅಂದ್ಬಿಟ್ಟು ತಾನು ಅವರಲ್ಲಿ ಒಂದಾಗಿ ಕಲೆಕ್ಟಿವ್ ಆಗಿ ಆ ನಿರಾಕರಣೆಯ ವರ್ತನೆಯನ್ನು ತೋರಿಸೋದು. ಇವೆಲ್ಲವೂ ಕೂಡ ವ್ಯಕ್ತಿಯ ಮಾನಸಿಕ ಮತ್ತು ಸಮೂಹದ ಸಂಕಲಿತ ಮನಸ್ಥಿತಿಯ ದೋಷಗಳೇ ಆಗಿರ್ತವೆ. It is a collective mindset ಆಗೋಗಿರುತ್ತೆ. ಒಂದು ವಿಷಯ ನಾವು ಜ್ಞಾಪಕದಲ್ಲಿ ಇಟ್ಟುಕೊಂಡಿರಬೇಕು. ಅದೇನದು ಅಂತಂದರೆ, whataboutism, it is very childish. ನನ್ನ ತಪ್ಪುಗಳನ್ನು ತೋರಿಸಿದಾಗ ನಾನು ನನ್ನ ತಪ್ಪಿನ ಬಗ್ಗೆ ಗಮನ ಹರಿಸಬೇಕು. ಆ ಮೂಲಕ ನನ್ನ ಇತಿಮಿತಿಯನ್ನು, ನನ್ನ ದೌರ್ಬಲ್ಯವನ್ನು, ನನ್ನ ಡಾರ್ಕ್ ಸ್ಪಾಟ್ಸ್ಗಳನ್ನು ಗುರುತಿಸ್ಕೊಳ್ಳೋಕ್ಕೆ ಸಾಧ್ಯವಾಗ್ತದೆ ಮತ್ತು ಅದರಿಂದ ಹೊರಗಡೆಗೆ ಬರಲಿಕ್ಕೆ ಸಾಧ್ಯವಾಗ್ತದೆ. ಟೀಕೆಗಳು, ವಿಮರ್ಶೆಗಳನ್ನು ನಾವು ಇನ್ಫ್ಯಾಕ್ಟ್ ಸ್ವೀಕರಿಸಬೇಕು, ಸ್ವಾಗತಿಸಬೇಕು. ಅವ್ರು ಮಾಡಲ್ವಾ ಅಂತಂದ್ರೆ ಅದು ಖಂಡಿತವಾಗಿಯೂ ಅಸ್ವಸ್ಥ ಮನಸ್ಸಿನ ಒಂದು ಸಂಕೇತ. ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ಭಯ ಆಗ್ತದೆ, ಗಾಬರಿ ಹುಟ್ಟಿಸತ್ತೆ. ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು, ಅವ್ರು ಮಾಡೋದನ್ನ ಇವರು, ಇವ್ರು ಮಾಡೋದನ್ನ ಅವರು ಹೇಳ್ತಾ ಹೋಗ್ತಾರೆ. ಅಲ್ಲಿ ತಾವು ಕರೆಕ್ಟ್ ಆಗುವಂತಹ, ತಮ್ಮನ್ನು ತಿದ್ದುಕೊಳ್ಳುವಂತಹ ಧೋರಣೆನ ಅವರು ತೋರಿಸೋದೇ ಇಲ್ಲ. This is what called whataboutism, ತಿರುಗುಪಾಳಿ. ಮನೆಯಲ್ಲಿ ಕೂಡ ಇದೇ ಆಗತ್ತೆ. ಸಂಬಂಧಗಳಲ್ಲಿ, ಗಂಡ ಹೆಂಡತಿರಲ್ಲಿ, ಮಕ್ಕಳಲ್ಲಿ, ನೀನು ಆ ತಪ್ಪು ಮಾಡಿದೆ ಅಂತ ನೀವು ಮಾಡಿರ್ಲಿಲ್ವಾ, ಅವ್ರು ಮಾಡಿದ್ರು ಅಂತಂದ್ರೆ ನಾವು ಮಾಡಬಹುದು ಅಂತಾನ? ಇಲ್ಲ. ಇದು ಮನುಷ್ಯನ ವೈಯಕ್ತಿಕ ಮನಸ್ಥಿತಿಯಿಂದ ಹಿಡಿದು ಸಮಾಜದ ಸಂಕಲಿತ ಮನಸ್ಥಿತಿ, ಕಲೆಕ್ಟಿವ್ ಮೈಂಡ್ಸೆಟ್ವರೆಗೂ ವ್ಯಾಪಿಸ್ಕೊಂಡಿದೆ. ಒಂದು ವೇಳೆ ಇಂತಹ ವರ್ತನೆಗಳು ನಮ್ಮಲ್ಲಿ ಕಂಡು ಬಂದರೆ then and there, ಆಗಲೇ ಅಲ್ಲೇ ನಾನು ಇದರಿಂದ ಹೊರಗಡೆಗೆ ಬರಬೇಕು. ಯಾತಕ್ಕೆ ಅಂತಂದರೆ ನನ್ನ ಇತಿಮಿತಿಗಳನ್ನು ಅರಿತು ಅದನ್ನು ಮೀರುವುದು ನನ್ನದೇ ಕರ್ತವ್ಯ ಆಗಿರ್ತದೆ. ಆಗಲೇ ಆರೋಗ್ಯಕರವಾದಂತಹ ಮಾನಸಿಕ ಸ್ಥಿತಿಯನ್ನು ಹೊಂದಲು ನನಗೆ ಸಾಧ್ಯವಾಗ್ತದೆ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.